ಕೇಂದ್ರ ಸರ್ಕಾರದ ವಿವಾದಿತ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ದೇಶಾದ್ಯಂತ ಭುಗಿಲೇಳುತ್ತಿರುವಂತಹ ಅಸಮಾಧಾನದ ಹೊಗೆ ಬೃಹತ್ ಚಳವಳಿಗಳ ರೂಪದಲ್ಲಿ, ಆಂದೋಲನಗಳ ರೂಪದಲ್ಲಿ, ಪ್ರತಿಭಟನಾ ಸಮ್ಮೇಳನಗಳಾಗಿ ಹೊರಹೊಮ್ಮುತ್ತಾ ಇದೆ. ಅದರ ಅಂಗವಾಗಿ ಕರ್ನಾಟಕದ ಉಲಮಾ ಒಕ್ಕೂಟದ ನಾಯಕರು ಸೇರಿಕೊಂಡು ರಾಜ್ಯದ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಸಹಕಾರವನ್ನು ಪಡೆದುಕೊಂಡು ಬೃಹತ್ತಾದಂತಹ ಒಂದು ಪ್ರತಿಭಟನಾ ಸಮಾವೇಶವನ್ನು ಏಪ್ರಿಲ್ 18 ಶುಕ್ರವಾರ ದಿವಸ ಅಪರಾಹ್ನ 3 ಗಂಟೆಯಿಂದ ಅಡ್ಯಾರ್ ಕಣ್ಣೂರು ಶಾ ಗಾರ್ಡನ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ದೇಶದ ಹಿತಾಸಕ್ತಿಯನ್ನು ಕಾಪಾಡುವ ದೃಷ್ಟಿಯಲ್ಲಿ, ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಾಪಾಡುವ ದೃಷ್ಟಿಯಲ್ಲಿ ಮತ್ತು ಭಾರತದ ಸಂವಿಧಾನವನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಈ ಹೋರಾಟಗಳು ಬಹಳ ಮಹತ್ವದ್ದು ಅಂತ ನಾವು ಭಾವಿಸ್ತಾ ಇದ್ದೇವೆ. ಈ ಚಳವಳಿಯಲ್ಲಿ, ಹೋರಾಟಗಳಲ್ಲಿ ಭಾಗಿಗಳಾಗಿ ನಮ್ಮ ಈ ದೇಶದ ಕಾನೂನನ್ನು ಸಂರಕ್ಷಣೆ ಮಾಡುವ ಮತ್ತು ಸಂವಿಧಾನವನ್ನು ಕಾಪಾಡುವ, ಅಲ್ಪಸಂಖ್ಯಾತರ ಮೇಲೆ ನಡೆಯುವಂಥ ಈ ದಾಳಿಗಳಿಂದ ಅವರನ್ನು ತಪ್ಪಿಸುವ, ಅವರನ್ನು ರಕ್ಷಿಸುವಂಥ ಈ ಹೋರಾಟಗಳಲ್ಲಿ ಎಲ್ಲ ಜಾತ್ಯತೀತ ಜನರು ಜಾತಿ ಮತ ಪಕ್ಷ ಭೇದಗಳಿಲ್ಲದೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲರನ್ನೂ ಏಪ್ರಿಲ್ 18ರಂದು ಅಡ್ಯಾರ್ ಕಣ್ಣೂರು ಶಾ ಗಾರ್ಡನ್ಗೆ ನಾವು ಬಹಳ ಪ್ರೀತಿಯಿಂದ, ಗೌರವದಿಂದ ನಾವು ಅವರನ್ನು ಆಮಂತ್ರಣ ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈ ಗ್ರೌಂಡ್ನಲ್ಲಿ ಅದರ ಎಲ್ಲ ಸಿದ್ಧತೆಗಳು ಕೂಡ ಪೂರ್ತಿಗೊಂಡಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಅಂತಿಮ ಹಂತದ ಕೆಲಸಗಳು ನಡೆಯುತ್ತಾ ಇದೆ. ಲಕ್ಷಾಂತರ ಜನರು ಭಾಗವಹಿಸುವಂಥ ಒಂದು ಕಾರ್ಯಕ್ರಮದ ಪ್ರಚಾರಗಳಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಇಲ್ಲಿ ನಡೆಯುವಂತಹ ಸಮಾವೇಶವನ್ನು ಇಡೀ ದೇಶವೇ ಗಮನಿಸುವ ರೀತಿಯಲ್ಲಿ ಬೃಹತ್ತಾಗಿಸಬೇಕು ಅಂತ ಬಹಳ ವಿನಮ್ರವಾಗಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.